ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಕಗ್ಗುಂಡಿ ಗ್ರಾಮದ ಕಾಂತರಾಜ್ ಅವರ ತೋಟಕ್ಕೆ ಬಂದಿದ್ದೀವಿ ಇವರು ಸಮಗ್ರ ಸಾವಯವ ಕೃಷಿಯೊಂದಿಗೆ ಅರಣ್ಯ ಕೃಷಿನೂ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಒಂದು ಉತ್ತಮವಾದ ತೋಟ ಕಟ್ಟಿದ್ದಾರೆ ಬನ್ನಿ ಎರಡು ನೋಡ್ಕೊಂಡು ಬರೋಣ ಏನ್ ಮಾಡಿದ್ದಾರೆ ಅನ್ನೋ ಅನುಭವ ಕೇಳೋಣ ಒಂದು ಎಕರೆ ಜಾಗದಲ್ಲಿ ಅವರು ಹಣ್ಣಿನ ಬೆಳೆಗಳೊಂದಿಗೆ ತೆಂಗು ಮತ್ತೆ ಬೇರೆ ಬೇರೆ ಹಣ್ಣಿನ ಹಣ್ಣಿನ ಬೆಳೆಗಳೊಂದಿಗೆ ಅರಣ್ಯ ಕೃಷಿ ಕೂಡ ಮಾಡಿದ್ದಾರೆ ಈ ಒಂದು ಒಳ್ಳೆ ಸಂದರ್ಭದಲ್ಲಿ ಅವ್ರನ್ನ ಮಾತಾಡ್ಸ್ತಾರೆ ಇರೋದು ಖುಷಿ ಆಗ್ತಾ ಇದೆ ನಮಗೆ ಕೇವಲ ಈ ಭಾಗದಲ್ಲಿ ತಂಬಾಕು ಹೆಚ್ಚಿಗೆ ಬೆಳೀತಾ ಇದ್ರು ಅದನ್ನ ಅಂಥ ಸಂದರ್ಭದಲ್ಲೂ ಈ ತಂಬಾಕು ಬೆಳ್ಕೊಂಡು ಅವ್ರ ಜೊತೆಗೆ ಈ ಥರದೆಲ್ಲ ಮಾಡ್ತಾರೆ ತುಂಬಾ ಖುಷಿ ಆಗ್ತಾ ಇದೆ ನಮಗೆ ಮನೆ ಪಕ್ಕದ ಒಂದು ತೋಟ ಮಾಡಿರೋದು ಅವ್ರ ಅನುಭವ ಕೇಳೋಣ ಬನ್ನಿ ಎಷ್ಟು ಎಕರೆ ಜಾಗದಲ್ಲಿ ಈ ತರ ಮಾಡ್ತಾ ಇದಾರೆ ಯಾವಾಗ್ ಶುರು ಮಾಡಿದ್ರಿ ಸ್ವಲ್ಪ ನಿಮ್ಮ ಅನುಭವ ಹಂಚ್ಕೊಂಡ್ರೆ ನಮ್ಮ ಇತರ ವೀಕ್ಷಕರು ಇದನ್ನ ನೋಡಿ ಖುಷಿ ಪಡ್ಬೋದು ಅವರು ಅದ ಅಂತ ನಮ್ಮ ಒಂದು ಅಭಿಲಾಷೆ ಅದೇ ಒಂದು ಒಂದು ಎಕರೆ ಜಾಗ ಇದು ಹಾ ಎಲ್ಲಾ ತರ ಗಿಡ ಇದೆ ಹಾಂ ಸಪೋಟೋ ತೆಂಗು ಬಟರ್ ಫೋಡು ಎಲ್ಲ ತರದ್ ಗಿಡ ಇದೆ ಹ್ಮ್ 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 ಏನೇನು ಮಾಡಿ ಸಪೋಟೋ ತೆಂಗು ಬಟರ್ ಫ್ರೂಟ್ ಎಲ್ಲ ಮಾಡಿದ್ದಾರೆ ಬನ್ನಿ ನೋಡ್ಕೊಂಡು ಹೋಗೋಣ ಹಂಗಿದೆ ಇಲ್ಲಿ ನೋಡ್ತಾ ಇದಾರೆ ನೀವು ಒಂದು ತೋಟದ ಒಂದು ಅಂಚಲ್ ಇದೀವಿ ನಾವು ಇದು ಬಾರ್ಡರ್ ಅಲ್ವಾ ನಿಮ್ದು ಬೇಲಿ ಇದೆ ಬೇಲಿ ಪಕ್ಕದಲ್ಲಿ ಅವರು ಎರಡು ಸಾಲು ಸಿಲ್ವರು ಮತ್ತೆ ತೇಗ ಮಿಕ್ಸ್ ಮಾಡಿ ಹಾಕಿದ್ದಾರೆ ಇದೊಂದು ಅರಣ್ಯ ಕೃಷಿದು ಒಂದು ಭಾಗ ಆಯ್ತು ಅದ್ರ ಪಕ್ಕದಲ್ಲಿ ಅವರು ಬಾಳೆ ಬಾಳೆ ಅಡಿಕೆ ಮತ್ತೆ ನೋಡಿ ಕಳೆನಾಶಕ ಸಿಂಪಡಣೆ ಮಾಡಿಲ್ಲ ಯಾವುದೇ ರೀತಿ ಗೊಬ್ಬರ ಔಷಧಿ ಕೂಡ ಹಾಕಿಲ್ಲ ಅವರು ತುಂಬ ಚೆನ್ನಾಗಿ ಇದನ್ನು ಮಾಡಿದ್ದಾರೆ ಒಂಬತ್ತು ಅಡಿ ಒಂಬತ್ತು ಅಡಿಗೆ ಬಾಳೆ ಇದೆ ಅಡಿಕೆ ಇದೆ ಅದು ಮಧ್ಯ ಮಧ್ಯದಲ್ಲಿ ಒಂದೊಂದು ಬಾಳೆ ಹಾಕಿದ್ದಾರೆ ಇವರು ಇಲ್ಲಿ ತೆಂಗಿನ ತೋಟ ಈ ಕಡೆ ನೋಡಿದ್ರೆ ನೀವು ತೆಂಗು ಪ್ಲಸ್ ಬಟರ್ಫ್ರೂಟು ಈ ಭಾಗದಲ್ಲಿ ನಿಮಗೆ ಬಟರ್ಫ್ರೂಟ್ ಬೆಳಿಬೇಕು ಅಂತ ಹೆಂಗ ಅನ್ನಿಸ್ತು ನೋಡಿ ಎಲ್ಲ ಫ್ರೂಟ್ ಮರಗಳು ಕಾಣಿಸ್ತಾ ಇದೆ ನಿಮಗೆ ಸುಮಾರು ಮರಗಳಿಗಾಗಲಿ ಹೂವಾಗಿದೆ ಈಗ ಹಂಗೆ ಸ್ವಲ್ಪ ನಿಮ್ಮ ಅನುಭವ ಹೋಗಿ ನೋಡಿ ಇಲ್ಲೆಲ್ಲ ಕಾಫಿ ಕಾಣಿಸ್ತಾ ಇದೆ ಏಲಕ್ಕಿ ಬಾಳೆ ಹಾಕಿದ್ದಾರೆ ಸಪೋಟ ಇದೆ ಸೇಬು ಸೇಬು ಹಾಕಿದ್ದಾರೆ ಸೇಬುಡ ಇದು ಹಾಂ ಹಾಂ ಮತ್ತೆ ಇದಕ್ಕೆಲ್ಲ ನೀವು ಹೆಂಗೆ ಗೊಬ್ಬರ ಔಷಧಿ ಎಲ್ಲ ಹೊಡಿತೀರಾ ಹೆಂಗೆ ಔಷಧಿ ಏನಿಲ್ಲ ಎಲ್ಲ ಕೊಟ್ಟಿಗೆ ಗೊಬ್ಬರದಲ್ಲಿ ಇದು ಮಾಡೋದು ಔಷಧಿ ಕೆಮಿಕಲ್ ಏನಿದ್ ಮಾಡಿ ಯೂಸ್ ಮಾಡಿಲ್ಲ ಯಾವ್ದು ಕೆಮಿಕಲ್ ಬಳಸದೇನೆ ಅವರು ಬೆಳಿತಾರ ಕಾಶ್ಮೀರದ ಸೇಬ್ ಕೂಡ ಹಾಕಿದ್ದಾರೆ ಒಂದ್ ಗಿಡ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಆ ಸಪೋಟ ಇತ್ತೀಚಿಗೆ ಇವಾಗ ತಾನೇ ಮನೆ ಕಟಾವ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ ಅವರು ಈ ಸಪೋಟ ಮಧ್ಯದಲ್ಲೂ ನಿಮ್ಗೆ ಒಂದು ನೋಡ್ತಾ ನೋಡ್ತಾ ಇರ್ಬೋದು ಕಾಫಿ ಹಾಕಿದ್ದಾರೆ ಅವರು ಒಂದು ಮೂರು ತಳಿ ಕಾಫಿ ಹೇಳಿದ್ರು ಹಾಗೆ ಮಾತಾಡ್ಬೇಕಾದ್ರೆ ಡ್ರ್ಯಾಗನ್ ಫ್ರೂಟ್ ಇತ್ತೀಚೆಗೆ ಬಹಳ ಆಗ್ತಾ ಇರೋದು ಹಾಂ ಹಾಂ ಅಂದರೆ ಒಂದು ಎಕರೆ ಜಾಗದಲ್ಲಿ ಒಂದು ಕಮರ್ಷಿಯಲ್ ಆ್ಯಂಗಲಲ್ಲಿ ಬ ತೆಂಗು ಬಟರ್ ಫ್ರೂಟು ಸಪೋರ್ಟ ಎಲ್ಲ ಇದೆ ಅದು ಅದೇ ಬರುತ್ತಿಲ್ಲ ಅಂತಲ್ಲ ಕಾಫಿ ಕೂಡ ಹಾಕಿದರೆ ಮುಂದೆ ಬರ್ಬೋದು ಅದೇ ನಿಮಗೆ ಒಂದು ಬೇರೆ ಬೇರೆ ಮನೆಗೆ ಏನೇನು ಬೇಕು ಸಣ್ಣ ಪುಟ್ಟ ಹಣ್ಣುಗಳು ತರಕಾರಿಗಳು ಸೊಪ್ಪುಗಳು ಅದೆಲ್ಲ ನಾವು ನಾವೇ ಬೆಳ್ಕೊಂಡು ತಿನ್ನಬೇಕು ಅನ್ನೋ ಉದ್ದೇಶದಲ್ಲಿ ಅವರು ಮಾಡಿರೋಂಥದ್ರು ತಿನ್ನಬೇಕು ಅಂತ ಇದರಲ್ಲಿ ಇದು ಮಾಡಿರೋದು ಹಾಂ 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 ಇವ್ರ ಮಗಲೇ ಹೇಳ್ತಾ ಇದ್ರು ಒಂದು ಮೂರು ವರ್ಷದಿಂದ ಎಲ್ಲೋ ಹೋದಾಗ ಬಟರ್ ಫ್ರೂಟ್ ತಿಂದ್ರಂತೆ ವಾಟರ್ ಪ್ರೂಫ್ ತಿಂದು ಖುಷಿಯಾಗಿ ನಾವ್ಯಾಕೆ ನಮ್ಮ ತೋಟದಲ್ಲಿ ಬೆಳಿಬಾರ್ದು ಅಂತ ಉದ್ದೇಶಕ್ಕೆ ಅವರು ತಂದ ಹಾಕಿದ್ದಾರೆ ಇದು ಚಕ್ಕೆ ಇದು ಚಕ್ಕೆ ಗಿಡ ಚಕ್ಕೆ ಗಿಡ ಇದು ಕಿತ್ಲೆ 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 ಹಣ್ಣು ಪಾಪ ಇವ್ರ ಗಿಡಗಳಿಗೂ ಅಷ್ಟೇ ಸುಮಾರು ಕಡೆ ಓಡಾಡಿ ತಗೊಂಡ್ಬಂದಿದ್ದಾರೆ ಹಣ್ಣು ಅಪ್ಪಂಗ್ ಬಿಟ್ಟಿದೆ ನಮ್ಮ ಭಾಗದಲ್ಲೂ ಮೂಸಂಬಿ ಹಣ್ಣು ಬರುತ್ತೆ ಅಂದಂಗ್ ಈಗ ಮಾವಿದೆ ಸುಮಾರು ಥರ ಮಾವು ವೆರೈಟಿಗಳು ಹಾಕಿದ್ದಾರೆ ಇವರು ಎಸ್ಪೆಷಲಿ ಆಂಧ್ರದ್ದು ಬೇನಿಶಾ ಮತ್ತೆ ಬಂಗನಪಲ್ಲಿ ಅಂತ ಏನು ಹೇಳ್ತೀವಿ ಆ ವೆರೈಟಿ ಹಾಕಿದ್ದಾರೆ ಇಲ್ಲೂ ಬಾರ್ಡ್ರಲ್ಲೆಲ್ಲ ಅವರು ಬಾಳೆ ಹಾಕಿದ್ದಾರೆ ಏಲಕ್ಕಿ ಬಾಳೆ ಬಾಳೆ ಸುತ್ತಲೂ ನೋಡ್ಬೋದು ಈ ಕಡೆ ಎಲ್ಲನೂ ನುಗ್ಗೆ ಇದೆ ಸಿಲ್ವರ್ ಇದೆ ತೆಂಗಿ ತೆಂಗಿದೆ ಒಟ್ಟಿನಲ್ಲಿ ಎಲ್ಲ ಥರದ್ದು ಮನೆಗೆ ಬೇಕೋ ಎಲ್ಲ ಮಾಡಿಕೊಂಡು ನಮಗೆ ತುಂಬ ಖುಷಿ ಆಗ್ತದೆ ಇದು ನಡಿಬೇಕಾದ್ರೆ ಜಾಗನೂ ಅಷ್ಟೇ ತುಂಬ ಖುಷಿ ಆಗ್ತದೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಖುಷಿ ಖುಷಿ ಅನಿಸುತ್ತೆ ಆಗಲೂ ಗಿಡ ನೆಟ್ವಿ ನಾವು ಎರೆ ಸಿಕ್ಕಾಪಟ್ಟೆ ಎರೆಹುಳಗಳು ಬರ್ತಾಯಿದೆ ನಮಗೆ ಅದರಲ್ಲಿ ಆಗದ ತಕ್ಷಣವೇ ಇದಕ್ಕೆ ಯಾವುದೇ ಕಳನಾಶಕ ಅಥವಾ ಯಾವುದೇ ಗೊಬ್ಬರ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅವರು ಕೆಮಿಕಲ್ ಹಾಕಿಲ್ಲ ಕೆಮಿಕಲ್ ಹಾಕಿಲ್ಲ ಇದೊಂದು ಪ್ರಭೇದದ ಸೀಬೆ ಈ ತರ ಕೆಂಪು ಕಲರ್ ಬರುತ್ತೆ ಸೀಬೆ ಹಣ್ಣಿದು ಇದು ಸರ್ವ ಸಾಂಬಾರ ಅಂತ ಹೇಳಿ ಆಲ್ ಸ್ಪೈಸ್ ಅಂತ ಹೇಳ್ತಾರೆ ಇದನ್ನ ಪಲಾವ್ ಎಲೆ ಪಲಾವ್ ಎಲೆ ಅಥವಾ ಆಲ್ ಸ್ಪೈಸ್ ಸರ್ವ ಸಾಂಬಾರ ಅಂತ ಈ ಒಂದೆಲೆ ಇದನ್ನ ಕಿತ್ಕೊಂಡು ಒಂದ್ ಸ್ವಲ್ಪ ತಿನ್ ನೋಡಿದ್ರೆ ಇದನ್ನ ಎಲ್ಲ ಥರ ಟೇಸ್ಟ್ ಬರುತ್ತೆ ಇದರಲ್ಲಿ ಚಕ್ಕೆ ಲವಂಗ ಜಾಯ್ಕಾಯಿ ಪ್ರತಿಯೊಂದು ಟೇಸ್ಟ್ ಬರುತ್ತೆ ಇದನ್ನು ನಾವು ಒಣಗಿಸ್ಕೂಡ ಇಟ್ಕೊಬೋದು ಪಲಾವ್ಗೆ ಪಲಾವ್ ಮಾಡಬೇಕಾದ್ರೆ ಅಥವಾ ಮಸಾಲೆ ಚಾಯ್ ಮಾಡಬೇಕಾದ್ರೆ ಒಂದೊಂದು ಎಲೆ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಉದ್ದವಾಗಿರುತ್ತೆ ಒಳ್ಳೆ ಘಮ ಸ್ಮೆಲ್ ಬರುತ್ತೆ ಸಿರಿ ಗಿಡ ಹಾಂ ಇದು ಕೆರಸ ಅಂತ ಹೇಳಿ ಕವಳೆಕಾಯಿ ಅಂತ ಹೇಳ್ತೀವಲ್ಲ ಅದು ಆ ಗಿಡ ಇದು ಇಲ್ಲೆಲ್ಲ ಒಂದೊಂದೆರಡು ಹೂ ಬಿಟ್ಟಿದೆ ಕಾಯಾಗಿದೆ ಇವಾಗ ಹೂ ಆಗ್ತಾ ಇದೆ ಇದು ಹನುಮ ಫಲ ಹೇಳಿ ಇದೊಂದು ಗಿಡ ಹನುಮಾನ್ ಫಲ ಅಂತ ಹೇಳ್ತೀವಿ ಇದನ್ನು ಇಲ್ಲಿ ಸ್ಪೈಸಿ ಗೋವಾ ಅಂತ ಸಣ್ಣ ಸಣ್ಣ ಕಾಯಿ ಬರುತ್ತೆ ಮತ್ತೆ ಹುಳಿ ಹುಳಿ ಸಿಹಿ ಸ್ಪೈಸಿ ಗೋವಾ ಅಂತ ಹೇಳ್ತಾರೆ ಇದನ್ನ ಎಲ್ಲ ಬಟರ್ ಫ್ರೂಟ್ ಕಾಣಿಸ್ತಾ ಇದೆ ಬಟರ್ ಫ್ರೂಟ್ ಮಾವು ಬೆನಿಶಾ ಮಾವು ಅಂತ ಹೇಳಿದ್ರಾಗಲೇ ಅವರು ಅದನ್ನ ಲವಂಗ ಇದು ಹಾ ಹಾ ಲವಂಗ ಹಾಕಿದ್ದಾರೆ ಇವರು ಮನೆಗೆ ನೆಕ್ಸ್ಟ್ ಮುಂದೆ ಲವಂಗ ಸಿಗ್ಬೋದು ಅನ್ಸುತ್ತೆ ಇಲ್ಲಿ ಖುಷಿ ಆಗ್ತಾ ಇದೆ ನೋಡಕ್ಕೆ ನಮ್ಗೆ ಇದೆಲ್ಲ ಒಳ್ಳೆ ವೆರೈಟಿ ಹಾಕಿದ್ದಾರೆ ಬರುತ್ತೆ ಬರುತ್ತಂತೆ ಕಾಯಿ ಅದು ಅದು ಕೂಡ ಹಾಕಿದ್ದಾರೆ ಬೆಟ್ಟದ ನಲ್ಲಿಕಾಯಿ ಇದು ಮಧ್ಯದಲ್ಲಿ ಸೀಬೆ ಮತ್ತೆ ಅಂಜೂರ ಅದೆಲ್ಲ ಬಟರ್ ಫ್ರೂಟ್ ಎಲ್ಲ ಹೂವಾಗಿದೆ ಅದನ್ನ ಗಮನಿಸಬಹುದು ಮತ್ತೆ ಇದೆಲ್ಲಾನು ನೂರಕ್ಕೆ ತೊಂಬತ್ ಭಾಗ ಎಲ್ಲಾನು ಬೀಜದಿಂದ ಹಾಕಿರೋ ಬಟರ್ ಫ್ರೂಟ್ ಹೆಚ್ಚಿಗೆ ಇದೆ ಅವ್ರ ಅನುಭವ ಅದನ್ನೇ ಹೇಳ್ತಾ ಇದ್ರು ಅವಾಗಲೇ ಹೇಳಿ ಸರ್ ನೀವು ಬೀಜದಿಂದ ಹಾಕಿರೋ ಒಳ್ಳೇದ ಕಟ್ಟಿದ್ರೆ ಬೀಜ ಬೀಜದೇ ಒಳ್ಳೇದು ಕ್ರಾಪ್ಟೆಡ್ ಹಾಕಿ ಸುಮಾರು ಗಿಡಗಳಿಗೆ ಹೋಗ್ಬಿಟ್ಟು ಬೀಜದ ಚೆನ್ನಾಗ್ ಬಂತು ಗಿಡ ಮತ್ತೆ ಚೆನ್ನಾಗಿ ಗಿಡನೂ ಐತೆ ಹೌದಾ ಮೂರ್ ವರ್ಷಕ್ಕೆ ಹೂ ಬಂದಿದೆಯಲ್ಲ ಮೂರು ವರ್ಷಕ್ಕೆ ಹೂ ಬಂದಿದೆ ಬೀಜದ ಗಿಡ ಆದ್ರೂ ಸಹ ಮೂರು ವರ್ಷಕ್ಕೂ ಅವರು ಹೂ ಬಂದಿದೆ ಕಾಣಿಸ್ತಾ ಇದೆ ಎಲ್ಲಾರು ಸುಮಾರು ಚೊಟ್ಟು ಆಗಿದೆ ಅಲ್ಲೆಲ್ಲ ನೋಡಿದ್ವಿ ಆಗ್ಲೇ ನಾವು ಬೇರೆ ಬೇರೆ ಗಿಡಗಳಲ್ಲಿ ಇಲ್ಲಿ ಇಲ್ಲಿ ಈ ಗಿಡದಲ್ಲೂ ಕಾಣಿಸ್ತಾ ಇಲ್ಲ ಇಲ್ಲಿ ಬಿಡಿ ಇದನ್ನ ಇದನ್ನ ಇಲ್ಲ ಇದೆ ಕಾಯಿ ಕಾಯಿದೆ ಇಲ್ಲಿ ಸಣ್ಣ ಸಣ್ಣ ಆಗಿದೆ ಮೂರು ವರ್ಷದ ಗಿಡ ಸಿಲ್ಡಿಂಗ್ ಸಿಲ್ಡಿಂಗ್ ಇದೆ ಇದು ಅಂದ್ರೆ ಬೀಜದ ಗಿಡ ಬೀಜ ಗಿಡ ಬೀಜದಿಂದನೇ ಮಾಡಿರೋ ಗಿಡ ನೋಡಿ ಚೆನ್ನಾಗಿ ದಪ್ಪದ್ದು ಚೊಟ್ಟಾಗಿದೆ ಕಾಣಿಸ್ತಾ ಇದೆ ನಿಮಗೆ ಕಸಿ ಮಾಡಿದ್ದೇ ಬೇಕು ಅಂತ ಏನಿಲ್ಲ ಅಂತ ಇಲ್ಲಿ ಪೂನಾ ವೆರಟಿ ಅಂಜೂರ ತುಂಬಾ ಟೇಬಲ್ ಪರ್ಪಸ್ ತುಂಬಾ ಚೆನ್ನಾಗಿರುತ್ತೆ ಹಣ್ಣು ಕಿತ್ಕೊಂಡು ತಿನ್ಬೋದು ಇದನ್ನ ಡ್ರೈ ಫ್ರೂಟ್ ಮಾಡ್ಬೋದು ನಾವು ತಿನ್ಬೋದು ಬೇಕಾರೆ ಬಾರಿ ಚೆನ್ನಾಗಿರುತ್ತೆ ಸರ್ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ಪೂನಾ ವೆರೈಟಿ ಅಂತ ಹೇಳಿ ಅಂಜೂರದ ಹಣ್ಣು ಇದು ಹೂ ಹಾ ಹಾ ಹೂ ಇದು ಬಟರ್ ಫ್ರೂಟ್ ಎಲ್ಲ ಚೆನ್ನಾಗಿ ಹೂವಾಗಿದೆ ಒಟ್ನಲ್ಲಿ ನಮ್ಗೊಂದು ಸಮಗ್ರ ಸಾವಯವ ತೋಟ ಅಂತ ತುಂಬಾ ಖುಷಿ ಆಯಿತು ನಮಗೆ ಹಣ್ಣು ಇದೆ ಈ ಎಳೀರ್ ಇದೆ ಮನೆಗೆ ಏನ್ ಬೇಕಾ ಸ್ವಲ್ಪ ತುಂಬ ಸಣ್ಣ ಪುಟ್ಟ ಸೊಪ್ಪುಗಳಾಗಬಹುದು ಅಥವಾ ಬೇರೆ ಹಣ್ಣಿನ ಗಿಡಗಳಾಗ್ಬೋದು ಕಾಫಿ ಹಾಕಿದ್ದಾರೆ ಈಗ ಅದೇ ಕೊಡ್ತಾ ಇದೆ ಅದೇ ಅದೇ ಹಳೆಯದು ಸಪೋಟೋ ತೋಟ ಆದಾಯ ಆಲ್ರೆಡಿ ಕೊಡ್ತಾ ಇದೆ ಇನ್ನು ಬಟರ್ ಫ್ರೂಟ್ ಇಂದ ಆದಾಯ ನಿರೀಕ್ಷೆ ಮಾಡ್ತಾ ಇದ್ದಾರೆ ಈ ಸರಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರು ಆಗಲೇ ಹೇಳ್ತಾ ಇದ್ರು ಸಣ್ಣ ಒಂದು ಆಪರೇಷನ್ ಆಗಿತ್ತಂತೆ ಅವರು ಮನೆಯಿಂದ ಇಲ್ಲಿಗೆ ಪಕ್ಕದಲ್ಲೇ ಮನೆ ಇದೆ ಅಲ್ಲಿಂದ ಬಂದು ಒಂದು ವಾಕ್ ಮಾಡ್ಕೊಂಡು ಬಂದ್ರೆ ಸಾಕು ನಮ್ಗೆ ಎಷ್ಟೋ ಸುತ್ತ ಸಂತೋಷ ಆಗುತ್ತೆ ಖುಷಿ ಆಗುತ್ತೆ ಅಂತ ಅದು ನೀವೇ ಹೇಳ್ಬೇಕು ಅದು ನೀವೇ ಹೇಳಿದ್ರೆ ಅದನ್ನ ಅವ್ರಿಗೆ ವೀಕ್ಷಕರಿಗೆ ಹೆಚ್ಚು ಯಾರ ಒಂದು ನಮ್ಮ ನೆಂಟರು ಬಂದಾಗ ಒಬ್ರು ಎಂಬತ್ತು ವರ್ಷ ಆಗದೆ ನಮ್ಮ ತಂಗಿಯ ಮಾವ ಬಂದಿದ್ದು ಒಳಗಡೆ ಬಂದ್ಬಿಟ್ಟು ಹೋಗಿದ್ಕೆ ನಾನು ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಕೂತ್ಕೊಳ್ಳಿವಿ ಅಂತ ಚೆನ್ನಾಗದಲ್ಲ ಅಷ್ಟು ವಾತಾವರಣ ಬಾರಿ ಚೆನ್ನಾಗದೆ ಅಂದ್ಬಿಟ್ಟು ಇದ್ ಮಾಡ್ಕೊಂಡಿದ್ರು ಇದ್ರು ಮೊನ್ನೆ ಮೊನ್ನೆ ಬಂದಾಗ ಹೌದು ಅಷ್ಟೇ ಒಂದು ಖುಷಿ ಮತ್ತೆ ಇದು ಕೆಮಿಕಲ್ ಏನೂ ಯೂಸ್ ಮಾಡಿಲ್ಲ ಮನಸ್ಸಿಗೆ ಬಾರಿ ಸಂತೋಷ ಆಗ್ತದೆ ಯಾರೇ ಬಂದು ನೋಡಿದ್ರುವೆ ಬಂದು ನಿಂತ್ಕೊಂಡು ನೋಡಕೊಂಡು ಮಾತಾಡ್ಕೊಂಡು ಹೋಗ್ತಾರೆ ಇಲ್ಲಿ ಯಾರೇ ಬಂದ್ರು ನಾನು ತುಂಬಾ ತುಂಬಾ ಖುಷಿ ಆಯಿತು ಎಲ್ಲರೂ ಇದನ್ನ ನೋಡ್ತಾ ಇರುವಂತ ಪ್ರತಿಯೊಬ್ಬರು ಪ್ರಯತ್ನಪಡಬಹುದು ತುಂಬಾ ಜಮೀನ್ ಇರುವಂತವರು ಸಣ್ಣ ಪುಟ್ಟ ಬಂದು ಒಂದೆಕರೆ ಅರ್ಧ ಅರ್ಧ ಕನಿಷ್ಠ ಅರ್ಧ ಎಕರೆ ಆದ್ರೂ ಇದನ್ನ ಪ್ರಯತ್ನ ಪಟ್ಟು ಇದನ್ನ ಮಾಡ್ಕೊಂಡು ಹೋಗಿದ್ರ ಅಂತ ಪ್ರತಿಯೊಂದು ಹಣ್ಣಿನ ಗಿಡಗಳು ಹಾಕ್ಕೊಂಡು ಒಂದೆಕರೆ ಅಲ್ಲಿ ಎಲ್ಲಾನು ಮಾಡಿದೀವಿ ಮಾಡಿದೀರಾ ಅರ್ಧ ಎಕರೆ ಮಾಡ್ಕೋಬೋದು ಮಾಡ್ಕೊಬಹುದು ಮಾಡ್ಕೊಬಹುದು ಅಂದ್ರೆ ಜಮೀನ್ ಜಾಸ್ತಿ ಇರೋರು ಮಾಡ್ಬೋದು ಕಡಿಮೆ ಜಮೀನ್ ಇರುವಂತರು ಸಹ ಇದನ್ನ ಖಂಡಿತವಾಗ್ಲೂ ಇದನ್ನ ಹೆಲ್ತಿ ಬೇರೆ ಹೆಲ್ತಿ ಆಗಿರ್ತದೆ ಇವತ್ತು ನೋಡಿ ಏನು ಕೆಮಿಕಲ್ ಹಾಕಿಲ್ಲ ಎಲ್ಲ ಉಪಯೋಗಿಸಿಕೊಂಡ್ರೆ ಎಲ್ಲ ಇದಾಗ್ತದೆ ತುಂಬಾ ಸಂತೋಷ ಆಯ್ತು ಧನ್ಯವಾದಗಳು